ನನ್ನ ಎಲ್ಲ ಬಂಧುಗಳಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿರುವ ರೆಸಿಪಿ ಏನಂತ ಹೇಳಿದ್ರೆ, ಮಶ್ರೂಮ್ನ ಯೂಸ್ ಮಾಡಿ ಮಾಡುವಂತಹ ಬಿರಿಯಾನಿ. ತುಂಬ ಸರಳವಾಗಿ 15 ನಿಮಿಷದ ಒಳಗಡೆ ನಾವು ಮಶ್ರೂಮ್ ಬಿರಿಯಾನಿನ ರೆಡಿ ಮಾಡ್ಕೋಬೋದು. ಅದು ಹೇಗೆ ಅಂತ ತೋರಿಸ್ತೀನಿ, ಯಾವೆಲ್ಲ ಐಟಮ್ಸ್ಗಳನ್ನ ಇದಕ್ಕೆ ರೆಡಿ ಮಾಡ್ಕೋಬೇಕಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಶುಂಠಿ, ಸ್ವಲ್ಪ 1 ಅಥವಾ 2 ಚಕ್ಕೆ ಲವಂಗ, ಕೊತ್ತಂಬರಿ ಮತ್ತು ಪುದೀನ, ಅದರಿಂದ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಇಷ್ಟನ್ನು ನಾನು ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಯಾವ ಥರ ಪೇಸ್ಟ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಪುದೀನ ಮತ್ತು ಕೊತ್ತಂಬರಿ, ಸ್ವಲ್ಪ ಚಕ್ಕೆ ಲವಂಗ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಏನು ರೆಡಿ ಇದೆ ಅದೆಲ್ಲನೂ ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋದು. ಇವಾಗ ನಾನು ಮಶ್ರೂಮ್ನ ನೀಟಾಗಿ ನೀರಲ್ಲಿ 2 ಸಲ ಅಥವಾ 3 ಸಲ ಅದು ಎಲ್ಲ ಗಲೀಜು ಹೋಗೋವರೆಗೆ ತೊಳ್ಕೊಂಡಿದ್ದೀನಿ. ನಾವು ನಾಟಿ ಅಂತ ಹೇಳಿದ್ರೆ ಹೊರಗಡೆ ಗದ್ದೆ ಬೈಲಲ್ಲಿ ಸಿಗುತ್ತಲ್ಲ, ಅದಾದರೆ ಸ್ವಲ್ಪ ಗಲೀಜು ಜಾಸ್ತಿ ಇರುತ್ತೆ, ಇದು ಕಡಿಮೆ ಇದೆ. ಈಗ ಆಲ್ರೆಡಿ ಪೇಸ್ಟ್ ರೆಡಿಯಾಗಿದೆ. ತೊಳೆದಾದ ನಂತರ ನಾನು ಮಶ್ರೂಮ್ನ ಒಂದು ಮಶ್ರೂಮ್ನ 2 ಪೀಸಾಗಿ ಮಾಡ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ. 2 ಪೀಸು ರೆಡಿಯಾಗಿದೆ ಮಶ್ರೂಮ್ ತೊಳೆದಿರೋದು. ಈಗ ಒಗ್ಗರಣೆ ಹಾಕ್ಕೋಬೇಕು ನಾವು. ಅದಕ್ಕೆ ನಾವು ಮಾಮೂಲಿ ಪಲಾವಿಗೆ ಏನೆಲ್ಲ ಐಟಮ್ಸ್ಗಳನ್ನ ಒಗ್ಗರಣೆಗೆ ಯೂಸ್ ಮಾಡ್ತೀವಿ ಅದನ್ನು ಹಾಕ್ಕೋಬೋದು. ಒಂದು 2 ಏಲಕ್ಕಿ, ಒಂದು ಲವಂಗ, ಒಂದು ಚಕ್ಕೆ, ಸ್ವಲ್ಪ ಹೋಮ್ ಕಾಳು, ಸಾಸಿವೆ ನಿಮ್ಮ ಇದಕ್ಕೆ ಬಿಟ್ಟಿದ್ದು, ಆದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನೆಕ್ಸ್ಟು ಮರಾಠಿ ಮೊಗ್ಗು, ಪಲಾವ್ ಎಲೆ, ಅನಾನಸ್ ಮೊಗ್ಗು ಇಷ್ಟನ್ನು ಹಾಕಿ ನಾವೇನು ಮಾಡಬೇಕು, ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಅದು ಚಿಟ್ಪಟ್ ಅಂತೇಳಿ ಕಾದ ತಕ್ಷಣ ನಾವು ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳೋದು. ಈರುಳ್ಳಿನ ಆ್ಯಡ್ ಹಾಕಿದ ತಕ್ಷಣ ಸ್ವಲ್ಪ ಬಾಡಿಸ್ಕೋಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಎಣ್ಣೆಯಲ್ಲಿ ಅದನ್ನು ಬಾಡಿಸ್ಕೋಬೇಕು. ಈರುಳ್ಳಿ ಬಾಡಿಸ್ಕೊಂಡಿದ ನಂತರ ನಾವು ಟೊಮೊಟೊನ ಯೂಸ್ ಮಾಡಬೇಕಾಗತ್ತೆ. ಒಂದು 5 ನಿಮಿಷ ಅಥವಾ ಒಂದು 2 ನಿಮಿಷಗಳ ಕಾಲನಾದರೂ ಈರುಳ್ಳಿ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗಬೇಕು. ಈಗ ಇದು ರೆಡಿ ಆಗ್ತಾಯಿದೆ. ಇದು ಆದ ತಕ್ಷಣ ನಾವು ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಸ್ವಲ್ಪ ಒಣಗಿಸಿ ಇಟ್ಕೊಂಡಿರುವಂತಹ ಮೆಂತ್ಯ ಸೊಪ್ಪನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊಪ್ಪು ಕಡಿಮೆ ರೇಟು ಸಿಕ್ತಂತಹ ಟೈಮ್ಗಳಲ್ಲಿ ಅದನ್ನು ತಂದು ನೀಟಾಗಿ ಬಿಡಿಸಿ ಒಣಗಿಸಿಟ್ಕೊಂಡ್ರೆ ಅದನ್ನು ನಾವು ಪದೇ ಪದೇ ಯೂಸ್ ಮಾಡ್ಕೋಬೋದು, ಬೇಗ ಹಾಳಾಗಲ್ಲ. ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊ, ಈರುಳ್ಳಿ, ಮಸಾಲೆ ಐಟಮ್ ಏನು ಹಾಕಿದ್ದೀವಿ ಅದಷ್ಟು ನೀಟಾಗಿ ಫ್ರೈ ಆಗಬೇಕು ಅಂತ ಹೇಳಿದ್ರೆ ನಾವು ಸ್ವಲ್ಪ ಅರಿಶಿಣ ಮತ್ತು ಉಪ್ಪನ್ನು ಸೇರಿಸಿದ್ರೆ ಇದು ಬೇಗ ರೋಸ್ಟ್ ಆಗುತ್ತೆ, ಅಂತೇಳಿದ್ರೆ ಬೇಗ ರಸ ಬಿಡುತ್ತೆ. ಅದರಿಂದ ನಾನು ಸ್ವಲ್ಪ ಅರಿಶಿಣ ಮತ್ತು ಉಪ್ಪನ್ನು ಹಾಕೋತಿದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿ ಹಾಕೋಬೇಕು. ನೆಕ್ಸ್ಟು ಮತ್ತೆ ನಾವು ರೈಸ್ ನೀರನ್ನು ಆ್ಯಡ್ ಮಾಡಿದಾಗ ಮತ್ತೆ ಉಪ್ಪನ್ನು ಹಾಕೋಬೇಕಾಗತ್ತೆ. ಇವಾಗ ಸ್ವಲ್ಪ ಹಾಕ್ಕೊಳ್ಳಿ, ಅದು ನೀಟಾಗಿ ಫ್ರೈ ಆಗಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇ. ಪುದೀನ ಮತ್ತು ಕೊತ್ತಂಬರಿನೂ ಆ್ಯಡ್ ಮಾಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಎಲ್ಲನೂ ಆ್ಯಡ್ ಮಾಡಿದ ತಕ್ಷಣ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ನಾವಿವಾಗ ಒಂದು 15 ಜನಕ್ಕೆ ಆಗುವಷ್ಟು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಸಾಲೆ ಮತ್ತು ಟೊಮೊಟೊ ಈರುಳ್ಳಿನ ಜಾಸ್ತಿ ತೊಗೊಂಡಿದ್ದೀನಿ, ಮಶ್ರೂಮ್ನ ಜಾಸ್ತಿ ತೊಗೊಂಡಿದ್ದೀನಿ. ಅಂತೇಳಿದ್ರೆ 10 ಜನಕ್ಕೆ ಮಾಡಿದ್ರೆ 15 ಜನ ಆರಾಮ್ಸೆ ಊಟ ತಿನ್ಬೋದು. ಬೆಳಗಿನ ತಿಂಡಿ ಮಾಡೋಕ್ಕೆ ತೊಗೋತಾ ಇರೋದ್ರಿಂದ ಸ್ವಲ್ಪ ಲೈಟಾಗಿ ತಿಂತಾರೆ, ಅದರಿಂದ ಸಾಕಾಗುತ್ತೆ. ಒಂದು 15 ಜನ ತಿನ್ಬೋದು ಇದನ್ನು. ಮೆಜರ್ಮೆಂಟು ನೀಟಾಗಿ ಹಾಕೋತು ಅಂತ ಹೇಳಿದ್ರೆ ಹೋಟೆಲಲ್ಲಿ ಬರುವಂತಹ ರೀತಿಯಲ್ಲಿ ನಾವು ಸುಧಾ ಮನೆಯಲ್ಲಿ ಮಶ್ರೂಮ್ ಬಿರಿಯಾನಿನ ಮಾಡ್ಕೋಬೋದು. ಮೆಜರ್ಮೆಂಟು ಮಸಾಲೆಗಳನ್ನ ನೀಟಾಗಿ ಹಾಕೋಬೇಕಷ್ಟೇ. ಈಗ ರೆಡಿ ಆಗ್ತಾಯಿದೆ. ಸ್ವಲ್ಪ ನೀರು ಬಿಡೋವರೆಗೂ ನಾವು ಆಲ್ರೆಡಿ ಉಪ್ಪನ್ನು ಆ್ಯಡ್ ಮಾಡಿದ್ದೀವಿ, ಅದರಿಂದ ನೀರು ಬಿಡೋವರೆಗೂ ಇದು ರೋಸ್ಟ್ ಮಾಡೋದು. ಮುಚ್ಚಳನ ಮುಚ್ಚಿ ಒಂದು 5 ನಿಮಿಷ ಬಿಟ್ಟು ನಂತರ ನೋಡಿ ಸ್ವಲ್ಪ ನೀರು ಬಿಟ್ಕೊಂಡಿದೆ, ನೀರೆಲ್ಲ ಬಿಟ್ಕೊಂಡಿದೆ. ಇದನ್ನು ಮತ್ತೆ ಇನ್ನೊಂದೆರಡು ಸಲ ಮಿಕ್ಸ್ ಮಾಡೋದು. ನೀಟಾಗಿ ಮಸಾಲೆ ಜೊತೆ ಮಿಕ್ಸ್ ಆದ ತಕ್ಷಣ ನಾವೀಗ ಆಲ್ರೆಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ ಮಸಾಲೆನ. ಆ ಮಸಾಲೆನ ನಾವು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಅದಕ್ಕಿಂತ ಮೊದಲೇ ಸ್ವಲ್ಪ ಗರಂ ಮಸಾಲ, ಅಚ್ಚ ಖಾರದ ಪುಡಿ ನೋಡಿ 2 ಸ್ಪೂನು ಗರಂ ಮಸಾಲ ತೊಗೊಂಡಿದ್ದೀನಿ. 2 ಸ್ಪೂನು, 2 ಸ್ಪೂನು ಅಚ್ಚ ಖಾರದ ಪುಡಿ, 2 ಸ್ಪೂನು ಚಿಕನ್ ಅಥವಾ ಮಟನ್ ಬಿರಿಯಾನಿ ಪೌಡರು, ಎರಡರಲ್ಲಿ ಯಾವುದಾದ್ರೂ ಒಂದು. ಇಲ್ಲ ಅಂತ ಹೇಳಿದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು, ತೊಂದರೆ ಇಲ್ಲ. ನಾವು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಿ, ಅದರಿಂದ ಪೌಡರ್ಗಳನ್ನ ಹಾಕಾಗತ್ತೆ ಇಲ್ಲ. ಟೇಸ್ಟ್ ಬೇಕಂದರೆ ಹೇಳಿದ್ರೆ ಆ್ಯಡ್ ಮಾಡಿ. ಈಗ ನಾವು ಆಲ್ರೆಡಿ ರುಬ್ಬಿ ಇಟ್ಕೊಂಡಿರುವಂತಹ ಪೇಸ್ಟ್ ಏನಿದೆ ಆ ಪೇಸ್ಟನ್ನು ಆ್ಯಡ್ ಮಾಡ್ಕೊಳ್ಳೋದು. ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು, ಒಂದು ವೀಕ್ವರೆಗೂ ಯೂಸ್ ಮಾಡೋ ಹಾಗೆ ಆಗುತ್ತೆ. ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ತೆಗೆದಿಟ್ಕೊಂಡಿರುವಂಥ ಪೌಡರ್ಸ್ಗಳನ್ನ ಹಾಕಿದ್ದೀನಿ. ಇದನ್ನು ಒಂದು 2 ನಿಮಿಷ ಸ್ವಲ್ಪ ಮಿಕ್ಸ್ ಮಾಡಿ 1-2 ನಿಮಿಷ ಬಿಡೋದು. 2 ನಿಮಿಷ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಮಸಾಲೆ ಮಶ್ರೂಮ್ ಎಲ್ಲ ಮಸಾಲೆ ಹಿಡಿಯೋವರೆಗೂ ಬಿಡಬೇಕಾಗತ್ತೆ. ನೀಟಾಗಿ ಮಿಕ್ಸ್ ಆಗ್ತಾಯಿದೆ. ಇವಾಗ ನಾವು ಅಕ್ಕಿ ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. 1 ಅಥವಾ 2 ಬೌಲು ಮೊಸರನ್ನ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಟೇಸ್ಟ್ ಬರಲಿ ಅಂತೇಳಿ ನಾನು ಮಶ್ರೂಮ್ನ ಹಾಕೋತಾ ಇದ್ದೀನಿ. ಕೆಲವು ಟೈಮ್ ಇತ್ತು ಅಂತ ಹೇಳಿದ್ರೆ ನಾವು ಮೊದಲೇ ಮೊಸರು, ಮಸಾಲೆ, ಮಶ್ರೂಮು ಮೂರನ್ನು ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಟ್ಟು ನಂತರ ಮಾಡಿದ್ರೆ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ ಯಾವಾಗ್ಲೂ. ನಾನಿವಾಗ ಟೈಮ್ ಇಲ್ಲದೇ ಇರೋ ಕಾರಣ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು 5 ನಿಮಿಷ ಬಿಡೋಣ, ಅಕ್ಕಿ ತೊಳ್ಕೊಳ್ಳೋದು. ಈ ಗ್ಲಾಸಲ್ಲಿ ನಾನು 4 ಗ್ಲಾಸು ಅಕ್ಕಿನ ತೊಗೊಂಡಿದ್ದೀನಿ, ಆಲ್ರೆಡಿ ತೊಳೆದಿಟ್ಟಿದ್ದೀನಿ. ಈ 4 ಗ್ಲಾಸು ಅಕ್ಕಿಗೆ ನಾನು 7 ಗ್ಲಾಸು ನೀರನ್ನು ಹಾಕ್ತಾಯಿದ್ದೀನಿ. ಮೆಜರ್ಮೆಂಟ್ ಕರೆಕ್ಟ್ ಇತ್ತು ಅಂತ ಹೇಳಿದ್ರೆ ಉದ್ರುದ್ರಾಗಿ ಬರುತ್ತೆ ರೈಸು. 7 ಗ್ಲಾಸು, ನಾನು ಒಂದಕ್ಕೆ ಡಬಲ್ ಹಾಕಿಲ್ಲ, 1 ಗ್ಲಾಸ್ ಕಡಿಮೆ ಮಾಡಿದ್ದೀನಿ. ಇದನ್ನ ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು ನಾವು. ಒಂದು 5 ನಿಮಿಷ ಇದನ್ನು ಕುದಿಲಿಕ್ಕೆ ಬಿಡೋದ.
ಮತ್ತು ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕಾದ್ರೆ ರುಚಿನ ನೋಡಿ ಹಾಕೋಬೇಕು. ಕುದಿಲಿಕ್ಕೆ ಬಿಟ್ಟಾದ ನಂತರ ನೋಡಿ ಕುದಿದಿದೆ. ಇವಾಗ ನಾವು ಇದಕ್ಕೆ ಅಕ್ಕಿನ ಆ್ಯಡ್ ಮಾಡ್ಕೋಬೋದು. ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಏನು ಮಾಡೋದು, ಆ್ಯಡ್ ಮಾಡ್ಕೊಳ್ಳೋದ. ಇವಾಗ ಅಕ್ಕಿ ಹಾಕಿದ ಮೇಲೆ 5 ನಿಮಿಷ ಸಾಕು. ಏಕೆಂದರೆ ತೊಳೆದು ಒಂದು 2 ನಿಮಿಷ ಇಟ್ಟಿರೋದ್ರಿಂದ ಅದು ಬೇಗ ಮಿಲ್ಗುತ್ತೆ. ಒಂದು 2 ನಿಮಿಷ ಆದ ತಕ್ಷಣ ಒಂದು ನೀವು ನೋಡಿದ್ರೆ ಅದು ಸ್ವಲ್ಪ ದಿಂಡು ಹೊಡೆದಿರುತ್ತೆ ನೋಡಿ. ಕುದಿಲಿಕ್ಕೆ ಬಿಡೋದ ರೆಡಿ ಆಗ್ತಾ ಇದೆ ಇದು. ಇವಾಗ ಉರಿನ ನಾವು ಕಡಿಮೆ ಮಾಡ್ಕೋಬೇಕು. ನಾವು ಜಾಸ್ತಿ ಉರಿನ ಮಾಡ್ಕೊಬಿಟ್ರೆ ಹಂಡಲ್ಲಿ ತಳ ಹಿಡಿದ್ಬಿಡುತ್ತೆ. ಅದರಿಂದ ನಾವು ಉರಿನ ಮಿಕ್ಸ್ ಮಾಡಿದ ನಂತರ ನಾವೀಗ ಫೋಲ್ಡ್ ಮಾಡಿ ಮುಚ್ಚಳ ಮುಚ್ಚಿಬಿಟ್ಟು ಸ್ವಲ್ಪ ಭಾರವಾಗಿರೋ ವಸ್ತುಗಳನ್ನ ನಾವು ಮೇಲಿಟ್ಟರೆ ದಮ್ ಕಟ್ಟೋದು ಅಂತ ಹೇಳ್ತಾರಲ್ಲ, ಆ ರೀತಿ ಆಗುತ್ತೆ. ದಿಂಡು ಹೊಡೆದಿದ್ದಾರೆ ಅನ್ನ ನೋಡಿ, ರೆಡಿ ಆಗ್ತಾಯಿದೆ. ಇವಾಗ ನಾವು ಸ್ವಲ್ಪ ಮುಚ್ಚಳ ಮುಚ್ಚಿ ಸ್ಲಿಮ್ಮಿಗೆ ಇಟ್ಕೊಂಡು ಮೇಲೆ ಸ್ವಲ್ಪ ಭಾರವಾಗಿರೋ ವಸ್ತುಗಳನ್ನ ಇಡೋದು. ಒಂದು 5 ನಿಮಿಷ ಆದ ತಕ್ಷಣ ಅದು ನೀಟಾಗಿ ಕವರ್ ಆಗಿರುತ್ತೆ ನೋಡಿ. 5 ನಿಮಿಷ ಆದಮೇಲೆ ಓಪನ್ ಮಾಡಿದ್ರೆ ಈ ರೀತಿ ಅನ್ನ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ತುಂಬ ಕಡಿಮೆ ಐಟಮ್ಸ್ಗಳನ್ನ ಯೂಸ್ ಮಾಡಿ ಮಾಡುವಂತಹ ಒಂದು ಒಳ್ಳೆ ಬಿರಿಯಾನಿ. ಮಶ್ರೂಮು ಅಷ್ಟೇ ಹೆಲ್ತಿಗೆ ತುಂಬ ಒಳ್ಳೆಯದು. ನಾರಿನಾಂಶ ಇರೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದಿದು. ನೋಡಿ ಎಷ್ಟು ನೀಟಾಗಿ ರೆಡಿಯಾಗಿದೆ. ಹೋಟೆಲ್ ಶೈಲಿಯಲ್ಲಿಯೇ ನಾವು ಇದನ್ನು ಮಾಡ್ಕೋಬೋದು.